ಒಂಬತ್ತನೇ ತಾರೀಕು ನಡೀತಕ್ಕಂತ ಅಲ್ಲಿ ಅಧಿವೇಶನ ಎರಡೇ ವಿಷಯ ನಡೀತೈತಿ. ಏನೇ ಗೊತ್ತಾ ನಿಮ್ಗೆ? ಒಬ್ಬ ಉಕ್ಕಿಟ್ಟ ಅಂದ, ಒಬ್ಬ ಕರಿಯ ಅಂದ. ಇದೇ ಡಿಸ್ಕಷನ್ ಒಂಬತ್ತು ನೋಡ್ರಿ ನೀವು. ಈಗ ನಿಮ್ಮ ಉತ್ತರ ಕರ್ನಾಟಕದ ಅಭಿವೃದ್ಧಿ ಬಗ್ಗೆ ಏನೇನೇನು ಆಗೋದಿಲ್ಲ. ಆದ್ರೆ ನಮ್ಮ ಕೇಂದ್ರಾಡಳಿತ ಪ್ರದೇಶ ಮಾಡಿದಾರೆ. ಉತ್ತರ ಕರ್ನಾಟಕ ಆಗಾಕ ಕೆಲವರು ಬ್ಯಾಡ ಅಂತಾರ. ನಾವು ನಮ್ಮ ಆರ್ ಸಿ ಪುನರ್ವಸತಿ ಕೇಂದ್ರದಲ್ಲಾಗ್ಲಿ, ನಮ್ಮ ಜನ ಕೊಟ್ಟು ಏನು ಇದು ಮಾಡಿದಂತ ನೋಡ್ರಿ, ನಮ್ಮ bagalkot ಹೆಚ್ಚಾಗಿತ್ತಂದ್ರೆ ಸೇರಿದ ಅಂಗಡಿ, ಆಮೇಲೆ ದವಾಖಾನಿ ಎಲ್ಲಾ ನಮ್ಮ ಸಂತ್ರಸ್ತರು ಪ್ರಭುತ್ವದಲ್ಲಿ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅಂತ ಮಾತಾಡ್ತಾ ಬರೀ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರಜೆಗಳಿಗೆ ಯಾವ ಒಬ್ಬ ಸಹಾಯ ನಮ್ಮ ಸಂತ್ರಸ್ತ ಹೋರಾಟ ಮೇಲೆ ಎಂದೂ ರಾಜಕೀಯ ಮಾಡಿಲ್ಲ. ಇದು ನೆನೆಸ್ಕೊಳ್ಳಿ ನೀವು. ಇದು ಆಗಿತ್ತು ಕೃಷ್ಣಾ ಮೇಲ್ದಂಡೆ ಯೋಜನೆ ಎಂದೇ ಮುಗಿತಿತ್ತು. ಬಸವಣ್ಣ ವಿಶ್ವ ಮಾನವರಾದಂತ ಬಸವಣ್ಣವ್ರ ಮಾತು ಹೇಳಿದ್ರು, ನುಡಿದಂತೆ ನಡಿ, ಇದೇ ಜನ್ಮ ಕಡೆ. ಸಾವಿರ ಅಲ್ಲ, ಮೂವತ್ತು ಸಾವಿರ ರೂಪಾಯಿ ಉಸಿರಾದ್ರು ತರ್ತೀವಿ, ನಲವತ್ತು ಸಾವಿರ ರೂಪಾಯಿ ಬಡಬಕ ನೋಡಲ್ರಿ. ನಾವು ಈ ಕೋರ್ಟು ನಮ್ಮ ಸಂತ್ರಸ್ತರಿಂದ ಉದ್ದಾರಂತ ಕೋರ್ಟ್ ಇದು. ಸಂತ್ರಸ್ತ ಅಂತೂ ತನ್ನ ತಿಂದೇವ್ರಿ ನಾವು, ಸಂತ್ರಸ್ತವನ್ನು ಅನ್ನ ತಿಂದಿ. ಈ ನಿಮ್ಮ ಹೋರಾಟಕ್ಕೆ ಸಮಸ್ತ ನಮ್ಮ bagalkot ಜಿಲ್ಲೆ ಅಲ್ಲ, ಕರ್ನಾಟಕ ರಾಜ್ಯದ ಎಲ್ಲಾ ಜಿಲ್ಲೆಗಳಿಂದ ವಕೀಲರ ಸಂಸ್ಥೆಗಳಿಂದ ನಾವು ಒಂದು ದಿವಸ ಕಲಾಪ ಬಂದ್ ಮಾಡ್ತೀವಿ. ನಾವು ನೆನಪಿಟ್ಕೊಳ್ಳಿ, ಒಂಬತ್ತು ತಾರೀಕಿಗೆ ಇಡೀ ನಮ್ಮ ಕರ್ನಾಟಕ ರಾಜ್ಯ ಎಲ್ಲಾ ನ್ಯಾಯಾಲಯ ಕಲಾಪಗಳನ್ನು ಬಂದ್ ಮಾಡಿಸ್ತೀವಿ. ಅದಕ್ಕೆ ನಿಮಗೆ ನಾವು ಯಾವಾಗಲೂ ಸಪೋರ್ಟ್ ಇರ್ತೀವಿ, ನೀವು ನಮಗೆ ಸಪೋರ್ಟ್ ಇರ್ರಿ. ಎಲ್ಲ ಗೊತ್ತ ಇರ್ಬೇಕು, ಕೈಯ ಬಾರ್ಕೊಂಡು ಇರ್ಬೇಕು, ಹಾ ಎಲ್ಲಾನು ಇರ್ಬೇಕು. ಯಾಕೆ ಕೆಲಸ ಆಗೋದಿಲ್ರಿ? ಹಾ ಕೆಲಸ ಆಗೋದಿಲ್ಲ. ಇಲ್ಲಿ ನೋಡ್ರಿ, ಪ್ರತಿಯೊಂದು ಆಫೀಸ್ ಎಲ್ಲ ಆಗ್ಬಿಟ್ಟು ನೀವು bagalkot ಮುಳುಗಡೆ ಆಫೀಸ್ ಗೊತ್ತಿಲ್ಲ. ಇಲ್ಲಿ ನಮ್ಮ ದೊಡ್ಡ ನಾಯಕರು, ಸಣ್ಣ ನಾಯಕರು ಅಂತ ಅನ್ಕೊಂತಾರ, ಅವ್ರದ ಅಲ್ಲಿ ಆಫೀಸ್ ಹೋಗಕ್ ಆಗೋದಿಲ್ಲ. ಏ ಎಲ್ಲ ವಿಸಿಟ್ ಆಗ್ಯಾರ ಅಂತ ಹೇಳ್ಬಿಡ್ತಾರೆ. ಏನ್ರಿ ನಮ್ ಜೆ ಪಿ ಪಾಟೀಲ್ ಸಾಹೇಬ್ರು. ಹಾ ಇನ್ನ ಮಾತಾಡಕ್ ಭಾಳ ಐತಿ. ಎರಡು ಪೇಜ್ ರಾತ್ರಿ ಬರ್ತೀವಿ ಇವತ್ತ. ನಾನು ಕುಡಿ ಬಿಟ್ಟಿದ್ದೆ, ಇವತ್ತು ನೈಟ್ ಹೋಗೋ ಬರ್ತೀನಿ ರಾತ್ರಿ. ಹಾ ಹತ್ತ ಮಂದಿರಲ್ಲಿ ಇಪ್ಪತ್ತು ಮಂದಿ ಭಾಷಣ ಮಾಡ್ತೀನಿ. ಸಭೆಗೆಲ್ಲರಿಗೆ ಒಂದ್ಸುತ್ತ ನಮಸ್ಕಾರ ಮಾಡುತ್ತಾ ನಮ್ಮ ವೇದಿಕೆ ಜನ ಜಯವಾಗಲಿ ಅಂತ ಬರ್ತೀನಿ.